ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಎಲ್ರಿಗೂ ನಮ್ಮ ಮುಖ ಚೆನ್ನಾಗಿರ್ಬೇಕು, ಪಳಪಳ ಹೊಳಿಬೇಕು ಅಂತ ಹೇಳಿ ಇಷ್ಟ ಇರುತ್ತೆ. ಇದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ, ಅದರಲ್ಲೂ ಹುಡುಗಿಯರು ಹೆಚ್ಚಾಗಿ ಫೇಸ್ ವಾಶ್ಗಳನ್ನ ಬಳಸ್ತಾರೆ. ಆದ್ರೆ ಫೇಸ್ ವಾಶ್ ಬಳಸಬೇಕಾದ್ರೆ ದಯವಿಟ್ಟು ಕೆಲವೊಂದು ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಈಗ ನಿಮ್ಮಲ್ಲಿ ಕೆಲವ್ರು ಹೇಳ್ಬೋದು, ನಾವು ಫೇಸ್ ವಾಶ್ ಬಳಸಲ್ಲ, ಸೋಪ್ ಬಳಸ್ತೀವಿ ಅಂತ. ಆದ್ರೆ ಏನೇ ಬಳಸಿ, ಆದ್ರೆ ಈ ತಪ್ಪುಗಳನ್ನ ಮಾಡಬೇಡಿ. ಹಾಗಾದ್ರೆ ಮುಖ ತೊಳಿಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ತುಂಬಾ ಯೂಸ್ಫುಲ್ ವಿಡಿಯೋ. ಮೊದಲನೇದು, ನಿಮ್ಮ ಮುಖ ಒದ್ದೆಯಾಗಿರ್ಬೇಕು. ಹೌದು ವೀಕ್ಷಕರೇ, ನೀವು ಮುಖ ತೊಳೆಯುವಾಗ ಫೇಸ್ ವಾಶ್ ಬಳಸ್ತೀರಲ್ಲ, ಕ್ರೀಮನ್ನ ಡೈರೆಕ್ಟ್ ಆಗಿ ಮುಖಕ್ಕೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡಬಾರ್ದು. ಫೇಸ್ ವಾಶ್ ಬಳಸುವಾಗ ನಿಮ್ಮ ಮುಖ ಒದ್ದೆಯಾಗಿರ್ಬೇಕು, ವೆಟ್ ಆಗಿರ್ಬೇಕು. ಅಂದ್ರೆ ಮೊದಲಿಗೆ ಬರೀ ನೀರಿನಲ್ಲಿ ಮುಖವನ್ನ ತೊಳಿಬೇಕು. ಇದಾದ ನಂತರ ಕೈಗೆ ಫೇಸ್ ವಾಶ್ ಅನ್ನ ಹಾಕಿ ನಂತರ ಮುಖಕ್ಕೆ ಅಪ್ಲೈ ಮಾಡಬೇಕು. ಯಾವುದೇ ಕಾರಣಕ್ಕೂ ಸ್ಕಿನ್ಗೆ ಡೈರೆಕ್ಟ್ ಆಗಿ ಫೇಸ್ ವಾಶ್ ಅನ್ನ ಬಳಸಬಾರ್ದು, ನೆನಪಿರ್ಲಿ. ಎರಡನೇದು, ಮನಸ್ಸಿಗೆ ಬಂದ ಹಾಗೆ ಫೇಸ್ ವಾಶ್ ಅನ್ನ ಬಳಸೋ ಹಾಗಿಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಎಷ್ಟ್ ಬೇಕೋ ಅಷ್ಟು ಫೇಸ್ ವಾಶ್ ಅನ್ನ ಬಳಸ್ತಾರೆ. ಹಾಗೆ ಮಾಡಬಾರ್ದು. ಯಾವಾಗ್ಲೂ ಸ್ವಲ್ಪನೇ ಸ್ವಲ್ಪ, ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಫೇಸ್ ವಾಶ್ ಅನ್ನ ಬಳಸ್ಬೇಕು. ನೀವು ಜಾಸ್ತಿ ಬಳಸಿದ್ರೆ ನಿಮ್ಮ ಸ್ಕಿನ್ ಬೇಗನೆ ಡ್ಯಾಮೇಜ್ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಡ್ರೈ ಆಗುತ್ತೆ. ಹೀಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಫೇಸ್ ವಾಶ್ ಅನ್ನ ಬಳಸಬೇಕು. ಅದೇ ರೀತಿ ಮುಖಕ್ಕೆ ಫೇಸ್ ವಾಶ್ ಹಾಕಿ ಗಟ್ಟಿಯಾಗಿ ಮುಖವನ್ನ ಉಜ್ಜಬಾರ್ದು, ರಬ್ ಮಾಡಬಾರ್ದು, ನಿಧಾನವಾಗಿ ಮಸಾಜ್ ಮಾಡಬೇಕು. ಮೂರನೇದು, ಮುಖವನ್ನ ಉಜ್ಜಿ ಒರೆಸಬಾರ್ದು. ಮುಖ ತೊಳೆದ ನಂತರ ಕೆಲವರು ಮಾಡೋ ಬಿಗ್ ಮಿಸ್ಟೇಕ್ ಅಂತ ಅಂದ್ರೆ ಟವಲ್ನಿಂದ ಗಟ್ಟಿಯಾಗಿ ಮುಖವನ್ನ ಒರೆಸ್ತಾರೆ. ಮುಖದಲ್ಲಿ ಒಂದು ಪಸೆ ಕೂಡ ನೀರಿರೋದಕ್ಕೆ ಬಿಡೋದಿಲ್ಲ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಮುಖವನ್ನ ಯಾವಾಗ್ಲೂ ನಿಧಾನವಾಗಿ ಟವಲ್ನಿಂದ ಒರೆಸ್ಬೇಕು. ಟವಲ್ನಿಂದ ನಿಧಾನವಾಗಿ ಒರೆಸಿ ನಂತರ ಮಾಯಿಶ್ಚರೈಸರ್ ಅನ್ನ ಹಚ್ಚಬೇಕು. ಇಲ್ಲ ಅಂದ್ರೆ ನಿಮ್ಮ ಸ್ಕಿನ್ ಬೇಗನೆ ಡ್ರೈ ಆಗ್ಬಿಡುತ್ತೆ. ಆಗ ಬೇಗನೆ ಮುಖ ಸುಕ್ಕುಗಟ್ಟೋದಕ್ಕೆ ಶುರುವಾಗುತ್ತೆ. ನಾಲ್ಕನೇದು, ಮನಸ್ಸಿಗೆ ಬಂದಷ್ಟು ಬಾರಿ ಫೇಸ್ ವಾಶ್ ಬಳಸಬಾರ್ದು, ಫೇಸ್ ವಾಶ್ ಮಾಡಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ದಿನಕ್ಕೆ ಐದಾರು ಸಾರಿ ಫೇಸ್ ವಾಶ್ ಅನ್ನ ಬಳಸಿ ಮುಖವನ್ನ ತೊಳಿತಾರೆ. ಹೀಗೆ ಮಾಡಬಾರ್ದು. ದಿನಕ್ಕೆ ಎರಡು ಸಾರಿ ಮಾತ್ರ ಫೇಸ್ ವಾಶ್ ಅನ್ನ ಬಳಸಬೇಕು. ನಿಮ್ಗೆ ಮತ್ತೆ ಮತ್ತೆ ಮುಖ ತೊಳಿಬೇಕು ಅಂತ ಅಂತ ಅನ್ಸಿದ್ರೆ ನೀವು ಬರೀ ನೀರಿನಲ್ಲಿ ಮುಖವನ್ನ ತೊಳಿರಿ. ಆದ್ರೆ ಫೇಸ್ ವಾಶ್ ಅನ್ನ ಎರಡು ಸಾರಿ ಮಾತ್ರ ಬಳಸಿ. ಜಾಸ್ತಿ ಫೇಸ್ ವಾಶ್ ಬಳಸಿದ್ರೆ ನಿಮ್ಮ ಮುಖ ಡ್ರೈ ಆಗುತ್ತೆ, ಇದರಿಂದ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ವೀಕ್ಷಕರೇ, ಈಗ ನಿಮ್ಗೆ ಯಾಕೆ ಫೇಸ್ ವಾಶ್ ಬಳಸಬೇಕಾದ್ರೆ ಈ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ಗೊತ್ತಾಗಿರುತ್ತೆ. ಈ ತಪ್ಪುಗಳನ್ನ ಮಾಡಿದ್ರೆ ಮುಖ ಮತ್ತಷ್ಟು ಡ್ರೈ ಆಗುತ್ತೆ, ನಾನು ಆಗ್ಲೇ ಹೇಳ್ದೆ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ನಿಮ್ಮ ಮುಖದ ಗ್ಲೋ ಹಾಳಾಗುತ್ತೆ. ಇದ್ರ ಜೊತೆಗೆ ನಿಮ್ಮ ಮುಖ ಬೇಗನೆ ನೆರಿಗೆ ಗಟ್ಟೋದಕ್ಕೆ ಶುರುವಾಗುತ್ತೆ, ಬೇಗನೆ ಸುಕ್ಕಾಗುತ್ತೆ. ಆಗ ಏನಾಗುತ್ತೆ? ಬೇಗನೆ ಮುಪ್ಪು ಬರುತ್ತೆ. ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಏಜ್ ಆದವರ ತರ ಕಾಣಿಸ್ತೀರಾ, ಹುಷಾರು. ಈಗ ನೀವು ನನ್ಗೆ ಪ್ರಶ್ನೆ ಮಾಡಬಹುದು, ನಾನು ಎಷ್ಟು ವರ್ಷದಿಂದ ಫೇಸ್ ವಾಶ್ ಬಳಸ್ತಾ ಇದ್ದೀನಿ, ಇದ್ಯಾವುದನ್ನೂ ಕೂಡ ನಾನು ಫಾಲೋನೇ ಮಾಡಲಿಲ್ಲ, ಆದ್ರೆ ನನ್ನ ಸ್ಕಿನ್ ಚೆನ್ನಾಗೇ ಇದೆ, ಏನೂ ಆಗ್ಲಿಲ್ಲ ಅಂತ. ಆದ್ರೆ ಒಂದ್ ನೆನ್ಪಿರ್ಲಿ, ಇದು ನಿಮ್ಗೆ ಸಡನ್ ಆಗಿ ಎಫೆಕ್ಟ್ ಆಗೋದಿಲ್ಲ, ಸಡನ್ ಆಗಿ ರಿಯಾಕ್ಟ್ ಆಗೋದಿಲ್ಲ, ಲೇಟ್ ಆಗಿ ಎಫೆಕ್ಟ್ ಆಗುತ್ತೆ. ಸಮಸ್ಯೆ ಆದ್ಮೇಲೆ ಯೋಚನೆ ಮಾಡೋದಕ್ಕಿಂತ ಈಗ್ಲೇ ಕೇರ್ ತಗೊಳ್ಳೋದು ಒಳ್ಳೇದಲ್ವಾ? ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.